ಅಬಕಾರಿ ಲೈಸೆನ್ಸ್ಗಾಗಿ ಲಂಚಕ್ಕೆ ಬೇಡಿಕೆ ಇಟ್ಟಂತಹ ಪ್ರಕರಣ, ಭ್ರಷ್ಟ ಅಧಿಕಾರಿಗಳ ರಕ್ಷಣೆಗೆ ನಿಂತ್ಕೊಂಡ್ಬಿಟ್ರ ಪ್ರಭಾವಿಗಳು ಅನ್ನೋದು ಪ್ರಶ್ನೆ ಆಗ್ತಾ ಇದೆ. ಕಾರಣ, ಹದಿನೈದು ದಿನದ ಹಿಂದೆಯೇ ಲೋಕಾಯುಕ್ತಕ್ಕೆ ದೂರು ನೀಡಲಾಗಿದೆ. ಸಾಕ್ಷಿ ಸಮೇತ ದೂರನ್ನ ನೀಡಲಾಗಿತ್ತು. FIR ಕೂಡ ಇಲ್ಲಿ ತನಕ ದಾಖಲಾಗ್ಲೇ ಇಲ್ಲ. ಅಮಾನತು ಆದೇಶ ಪ್ರಶ್ನೆ ಮಾಡಿ ಕೆಎಟಿ ಮೊರೆ ಹೋಗಿದ್ದಾರೆ ಭ್ರಷ್ಟರು. ಕೆಎಟಿಗೆ ಅರ್ಜಿ ಸಲ್ಲಿಕೆ ಮಾಡಿದ್ದಾರೆ ಅಬಕಾರಿ ಇನ್ಸ್ಪೆಕ್ಟರ್ ಶಿವಶಂಕರ್. ಹೈಕೋರ್ಟ್ ಮೊರೆ ಹೋಗೋದಕ್ಕೆ ದೂರುದಾರ ಪುನೀತ್ ನಿರ್ಧಾರ ಮಾಡಿದ್ದಾರೆ ಅನ್ನೋದ್ರ ಡೀಟೇಲ್ ಸಿಗ್ತಾ ಇದೆ. ವಾಟ್ಸ್ಆಪ್ ಕಾಲ್ ಮೂಲಕ ಪುನೀತ್ಗೆ ಬೆದರಿಕೆ ಕರೆ ಕೂಡ ಹೋಗಿದೆ ಅಂತೆ. Mandya ಜಿಲ್ಲೆ ಮದ್ದೂರು ಮೂಲದ ದೂರುದಾರ ಪುನೀತ್. ಅಬಕಾರಿ ಲೈಸೆನ್ಸ್ ಅಂದ್ರೆ bar licence ಸಿಗಬೇಕು ಅಂದ್ರೆ ಲಂಚ ಕೊಡ್ಲೇಬೇಕು. ಎಲ್ಲಾ ದಾಖಲೆಗಳು ಸರಿ ಇದ್ರೂ ಕೂಡ ನಿಯಮಬದ್ಧವಾಗಿ ನಾವು bar licence ಪಡ್ಕೊಳ್ತೀವಿ ಅಂತ ಹೋದ್ರೆ ಭ್ರಷ್ಟ ಅಧಿಕಾರಿಗಳ ಕೈಗೆ ಲಂಚ ಇಟ್ರೆ ಮಾತ್ರ license ಸಿಗುತ್ತೆ, ಇಲ್ಲ ಅಂದ್ರೆ license ಸಿಗಲ್ಲ. ಇಂಥದ್ದೊಂದು ಗಂಭೀರ ಆರೋಪ ಕೇಳೋದಕ್ಕೆ ಸಿಕ್ತು. ಒಂದಷ್ಟು ಸಾಕ್ಷಿಗಳ ಸಮೇತ ದೂರುದಾರ ಪುನೀತ್ ಅವರು ಲೋಕಾಯುಕ್ತಕ್ಕೆ ಹೋಗಿ ದೂರು ಕೊಟ್ಟರು ಕೂಡ ಇಲ್ಲಿ ತನಕ FIR ದಾಖಲಾಗಿಲ್ಲ. ಯಾಕೆ ಅನ್ನೋದೇ ಪ್ರಶ್ನೆ.
FIR ಹಾಕೋಕ್ಕೆ ಇನ್ನೂ ಏನಕ್ಕೆ ವಿಳಂಬ ಮಾಡ್ತಾ ಇದ್ದಾರೆ ಅಂತ ಗೊತ್ತಿಲ್ಲ. ಎಫ್ I ಎಲ್ಲ ಸಾಕ್ಷಿ ಸಮೇತ, ಪೆನ್ ಡ್ರೈವ್ ಸಮೇತ, ಏನೇನು ರೆಕಾರ್ಡ್ ಆಗಿತ್ತು ಎಲ್ಲ ಸಮೇತ, ದಾಖಲೆ ಸಮೇತ ವರದಿ ಎಲ್ಲನೂ ಕೊಟ್ಟಿದ್ದೀನಿ, ತನಿಖೆಗೆ ಸ್ಪಂದಿಸಿದ್ದೀನಿ. ಅವ್ರು ಇನ್ನೂ FIR ಏಂತಕ್ಕೆ ಮಾಡಿಲ್ಲ ಅನ್ನೋದು ಇನ್ನೂ ಗೊತ್ತಿಲ್ಲ. ಇಪ್ಪತ್ತೊಂದು ದಿನದೊಳಗೆ FIR ಏನಾರು ಆಗಿಲ್ಲ ಅಂತಂತಂದರೆ ನಮ್ಮ ವಕೀಲರ ಜೊತೆ ಚರ್ಚಿಸಿ ನ್ಯಾಯಾಲಯದಲ್ಲಿ ಪ್ರಕರಣ ದಾಖಲು ಮಾಡ್ತೀವಿ. ಆ ಲೋಕಾಯುಕ್ತಕ್ಕೆ ಮತ್ತೆ ಹೋಗಿ ತನಿಖೆಗೆ ಕರೆದಿದ್ರು, ತನಿಖೆಗೆ ಸ್ಪಂದಿಸಿ ಎಲ್ಲ ಏನೇನು ಕೇಳಿದರೆ ಅವಕ್ಕೆಲ್ಲ ಉತ್ತರ ಕೊಟ್ಟಿದ್ದೀನಿ. ಅವರು ತುಂಬ ಪ್ರಭಾವಿಗಳು. ಅವರು ಮತ್ತೆ Mandya ಕ್ಕೆ ನಿಯೋಜನೆ ಮಾಡ್ಕೊಳ್ಳೋಕ್ಕೆ ಹೋರಾಟ ಕೊಡ್ತಿದ್ದಾರೆ. ಅದು ಸರ್ಕಾರ ಇದನ್ನು ಗಮನಿಸಿ ಸೂಕ್ತ ನ್ಯಾಯಾಲಯ ನ್ಯಾಯ ಕೊಡಿಸ್ಬೇಕು. ಮತ್ತೆ ಅವರು Mandya ಜಿಲ್ಲೆಗೆ ಮತ್ತೆ ಏನಾರು ನಿಯೋಜನೆ ಆಯಿತು ಅಂತಂದರೆ ಇಲ್ಲಿ ಸಾಕ್ಷಿ ನಾಶಪಡಿಸುವಂಥ ವ್ಯವಸ್ಥೆ ಎಲ್ಲನೂ ಮಾಡ್ತಾರೆ. FIR ಹಾಕೋಕ್ಕೆ ಇನ್ನು
ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಆನಂದ್ ದೂರವಾಣಿ ಸಂಪರ್ಕದಲ್ಲಿ. ಆನಂದ್, ಅಬಕಾರಿ ಇಲಾಖೆ ಸರ್ಕಾರಕ್ಕೆ ಅತಿ ಹೆಚ್ಚು ಆದಾಯ ತಂದು ಕೊಡುವಂತಹ ಇಲಾಖೆ, ಆದ್ರೆ ಇಲ್ಲೇ ಭ್ರಷ್ಟಾಚಾರ ತುಂಬಿ ತುಳುಕ್ತಾ ಇದೆ ಅಂತ ಅಂದ್ರೆ ಪ್ರಭಾವಿಗಳು ಯಾಕೆ ಇವರ ರಕ್ಷಣೆಗೆ ನಿಂತರು? ಇವ್ರಿಗೂ ಕೂಡ ಅದೇ ಬೇಕಾ? ಇದು ಪ್ರಶ್ನೆ. ಯಾಕೆ ಇಲ್ಲಿ ತನಕ FIR ದಾಖಲಾಗ್ತಾ ಇಲ್ಲ? ಸಂಪರ್ಕ ಸಾಧ್ಯ ಆಗ್ತಾ ಇಲ್ಲ. ಮತ್ತೊಮ್ಮೆ ನಮ್ಮ ಪ್ರತಿನಿಧಿ ಆನಂದ್ ಅವರನ್ನ ಸಂಪರ್ಕಿಸುವ ಕೆಲಸ ಮಾಡ್ತೀವಿ. ಒಟ್ನಲ್ಲಿ ಭ್ರಷ್ಟಾಚಾರ ತುಂಬಿ ತುಳುಕ್ತಾ ಇದೆ ಅಬಕಾರಿ ಇಲಾಖೆಯಲ್ಲಿ ಅನ್ನೋದು ಬಹಳ ಸ್ಪಷ್ಟ. ಈಗ ತಾನೇ ದೂರುದಾರ ಪುನೀತ್ ಅವ್ರು ಮಾತಾಡ್ತಾ ಇದ್ರು. ಹೇಗಂದ್ರೆ ಆಡಿಯೋ ವಿಡಿಯೋ ಎಲ್ಲ ಸಾಕ್ಷಿಗಳ ಸಮೇತ ಸಾಕ್ಷಿಗಳ ಸಮೇತ ಅವರು ಆರೋಪವನ್ನ ಮಾಡ್ತಾ ಇದ್ರು ಕೂಡ, ದೂರ್ ಕೊಟ್ಟಿದ್ರು ಕೂಡ ಇಲ್ಲಿ ತನಕ ಕ್ರಮ ಆಗಿಲ್ಲ ಅನ್ನೋದೇ ದೊಡ್ಡ ಮಟ್ಟದ ಆಕ್ರೋಶಕ್ಕೆ ಕಾರಣ ಆಗ್ತಾ ಇದೆ. ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡೋದಕ್ಕೆ ಮತ್ತೊಮ್ಮೆ ನಮ್ಮ ಪ್ರತಿನಿಧಿ ಆನಂದ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಆನಂದ್, ಇಲ್ಲಿ ತನಕ FIR ಆಗಿಲ್ಲ, ಯಾಕೆ ಭ್ರಷ್ಟ ಅಧಿಕಾರಿಗಳ ವಿರುದ್ಧ ಕ್ರಮ ಆಗ್ತಾ ಇಲ್ಲ? ಯಾರನ್ನ ರಕ್ಷಣೆ ಮಾಡ್ಲಾಗ್ತಾ ಇದೆ? ಯಾರ ಕೈವಾಡ ಇರಬಹುದು ಅಂತ? ಸಂಪರ್ಕ ಸಾಧ್ಯ ಆಗ್ತಾ ಇಲ್ಲ.
ಅಬಕಾರಿ ಲೈಸೆನ್ಸ್ಗಾಗಿ ಲಂಚಕ್ಕೆ ಬೇಡಿಕೆ ಇಟ್ಟಂತಹ ಪ್ರಕರಣ, ಭ್ರಷ್ಟ ಅಧಿಕಾರಿಗಳ ರಕ್ಷಣೆಗೆ ನಿಂತ್ಕೊಂಡ್ಬಿಟ್ರ ಪ್ರಭಾವಿಗಳು ಅನ್ನೋದು ಪ್ರಶ್ನೆ ಆಗ್ತಾ ಇದೆ. ಕಾರಣ, ಹದಿನೈದು ದಿನದ ಹಿಂದೆಯೇ ಲೋಕಾಯುಕ್ತಕ್ಕೆ ದೂರು ನೀಡಲಾಗಿದೆ. ಸಾಕ್ಷಿ ಸಮೇತ ದೂರನ್ನ ನೀಡಲಾಗಿತ್ತು. FIR ಕೂಡ ಇಲ್ಲಿ ತನಕ ದಾಖಲಾಗ್ಲೇ ಇಲ್ಲ. ಅಮಾನತು ಆದೇಶ ಪ್ರಶ್ನೆ ಮಾಡಿ ಕೆಎಟಿ ಮೊರೆ ಹೋಗಿದ್ದಾರೆ ಭ್ರಷ್ಟರು. ಕೆಎಟಿಗೆ ಅರ್ಜಿ ಸಲ್ಲಿಕೆ ಮಾಡಿದ್ದಾರೆ ಅಬಕಾರಿ ಇನ್ಸ್ಪೆಕ್ಟರ್ ಶಿವಶಂಕರ್. ಹೈಕೋರ್ಟ್ ಮೊರೆ ಹೋಗೋದಕ್ಕೆ ದೂರುದಾರ ಪುನೀತ್ ನಿರ್ಧಾರ ಮಾಡಿದ್ದಾರೆ ಎನ್ನುವುದರ ಡೀಟೇಲ್ ಸಿಗ್ತಾ ಇದೆ. ವಾಟ್ಸ್ಆಪ್ ಕಾಲ್ ಮೂಲಕ ಪುನೀತ್ಗೆ ಬೆದರಿಕೆ ಕರೆ ಕೂಡ ಹೋಗಿದೆ ಅಂತೆ. Mandya ಜಿಲ್ಲೆ ಮದ್ದೂರು ಮೂಲದ ದೂರುದಾರ ಪುನೀತ್. ಅಬಕಾರಿ ಲೈಸೆನ್ಸ್ ಅಂದ್ರೆ bar licence ಸಿಗಬೇಕು ಅಂದ್ರೆ ಲಂಚ ಕೊಡ್ಲೇಬೇಕು. ಎಲ್ಲಾ ದಾಖಲೆಗಳು ಸರಿ ಇದ್ರೂ ಕೂಡ ನಿಯಮಬದ್ಧವಾಗಿ ನಾವು bar licence ಪಡ್ಕೊಳ್ತೀವಿ ಅಂತ ಹೋದ್ರೆ ಭ್ರಷ್ಟ ಅಧಿಕಾರಿಗಳ ಕೈಗೆ ಲಂಚ ಇಟ್ರೆ ಮಾತ್ರ license ಸಿಗುತ್ತೆ, ಇಲ್ಲ ಅಂದ್ರೆ license ಸಿಗಲ್ಲ. ಇಂಥದ್ದೊಂದು ಗಂಭೀರ ಆರೋಪ ಕೇಳೋದಕ್ಕೆ ಸಿಕ್ತು. ಒಂದಷ್ಟು ಸಾಕ್ಷಿಗಳ ಸಮೇತ ದೂರುದಾರ ಪುನೀತ್ ಅವರು ಲೋಕಾಯುಕ್ತಕ್ಕೆ ಹೋಗಿ ದೂರು ಕೊಟ್ಟರು ಕೂಡ ಇಲ್ಲಿ ತನಕ FIR ದಾಖಲಾಗಿಲ್ಲ. ಯಾಕೆ ಅನ್ನೋದೇ ಪ್ರಶ್ನೆ.
FIR ಹಾಕೋಕ್ಕೆ ಇನ್ನೂ ಏನಕ್ಕೆ ವಿಳಂಬ ಮಾಡ್ತಾ ಇದ್ದಾರೆ ಅಂತ ಗೊತ್ತಿಲ್ಲ. ಎಫ್ ಐ ಎಲ್ಲ ಸಾಕ್ಷಿ ಸಮೇತ, ಪೆನ್ ಡ್ರೈವ್ ಸಮೇತ, ಏನೇನು ರೆಕಾರ್ಡ್ ಆಗಿತ್ತು ಎಲ್ಲ ಸಮೇತ, ದಾಖಲೆ ಸಮೇತ ವರದಿ ಎಲ್ಲನೂ ಕೊಟ್ಟಿದ್ದೀನಿ, ತನಿಖೆಗೆ ಸ್ಪಂದಿಸಿದ್ದೀನಿ. ಅವ್ರು ಇನ್ನೂ FIR ಏಂತಕ್ಕೆ ಮಾಡಿಲ್ಲ ಅನ್ನೋದು ಇನ್ನೂ ಗೊತ್ತಿಲ್ಲ. ಇಪ್ಪತ್ತೊಂದು ದಿನದೊಳಗೆ FIR ಏನಾರು ಆಗಿಲ್ಲ ಅಂತಂತಂದರೆ ನಮ್ಮ ವಕೀಲರ ಜೊತೆ ಚರ್ಚಿಸಿ ನ್ಯಾಯಾಲಯದಲ್ಲಿ ಪ್ರಕರಣ ದಾಖಲು ಮಾಡ್ತೀವಿ. ಆ ಲೋಕಾಯುಕ್ತಕ್ಕೆ ಮತ್ತೆ ಹೋಗಿ ತನಿಖೆಗೆ ಕರೆದಿದ್ರು, ತನಿಖೆಗೆ ಸ್ಪಂದಿಸಿ ಎಲ್ಲ ಏನೇನು ಕೇಳಿದರೆ ಅವಕ್ಕೆಲ್ಲ ಉತ್ತರ ಕೊಟ್ಟಿದ್ದೀನಿ. ಅವರು ತುಂಬ ಪ್ರಭಾವಿಗಳು. ಅವರು ಮತ್ತೆ Mandya ಕ್ಕೆ ನಿಯೋಜನೆ ಮಾಡ್ಕೊಳ್ಳೋಕ್ಕೆ ಹೋರಾಟ ಕೊಡ್ತಿದ್ದಾರೆ. ಅದು ಸರ್ಕಾರ ಇದನ್ನು ಗಮನಿಸಿ ಸೂಕ್ತ ನ್ಯಾಯಾಲಯ ನ್ಯಾಯ ಕೊಡಿಸ್ಬೇಕು. ಮತ್ತೆ ಅವರು Mandya ಜಿಲ್ಲೆಗೆ ಮತ್ತೆ ಏನಾರು ನಿಯೋಜನೆ ಆಯಿತು ಅಂತಂದರೆ ಇಲ್ಲಿ ಸಾಕ್ಷಿ ನಾಶಪಡಿಸುವಂಥ ವ್ಯವಸ್ಥೆ ಎಲ್ಲನೂ ಮಾಡ್ತಾರೆ. FIR ಹಾಕೋಕ್ಕೆ ಇನ್ನು.
ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಆನಂದ್ ದೂರವಾಣಿ ಸಂಪರ್ಕದಲ್ಲಿ. ಆನಂದ್, ಅಬಕಾರಿ ಇಲಾಖೆ ಸರ್ಕಾರಕ್ಕೆ ಅತಿ ಹೆಚ್ಚು ಆದಾಯ ತಂದು ಕೊಡುವಂತಹ ಇಲಾಖೆ, ಆದ್ರೆ ಇಲ್ಲೇ ಭ್ರಷ್ಟಾಚಾರ ತುಂಬಿ ತುಳುಕ್ತಾ ಇದೆ ಅಂತ ಅಂದ್ರೆ ಪ್ರಭಾವಿಗಳು ಯಾಕೆ ಇವರ ರಕ್ಷಣೆಗೆ ನಿಂತರು? ಇವ್ರಿಗೂ ಕೂಡ ಅದೇ ಬೇಕಾ? ಇದು ಪ್ರಶ್ನೆ. ಯಾಕೆ ಇಲ್ಲಿ ತನಕ FIR ದಾಖಲಾಗ್ತಾ ಇಲ್ಲ? ಸಂಪರ್ಕ ಸಾಧ್ಯ ಆಗ್ತಾ ಇಲ್ಲ. ಮತ್ತೊಮ್ಮೆ ನಮ್ಮ ಪ್ರತಿನಿಧಿ ಆನಂದ್ ಅವರನ್ನ ಸಂಪರ್ಕಿಸುವ ಕೆಲಸ ಮಾಡ್ತೀವಿ. ಒಟ್ನಲ್ಲಿ ಭ್ರಷ್ಟಾಚಾರ ತುಂಬಿ ತುಳುಕ್ತಾ ಇದೆ ಅಬಕಾರಿ ಇಲಾಖೆಯಲ್ಲಿ ಅನ್ನೋದು ಬಹಳ ಸ್ಪಷ್ಟ. ಈಗ ತಾನೇ ದೂರುದಾರ ಪುನೀತ್ ಅವ್ರು ಮಾತಾಡ್ತಾ ಇದ್ರು. ಹೇಗಂದ್ರೆ ಆಡಿಯೋ ವಿಡಿಯೋ ಎಲ್ಲ ಸಾಕ್ಷಿಗಳ ಸಮೇತ ಸಾಕ್ಷಿಗಳ ಸಮೇತ ಅವರು ಆರೋಪವನ್ನ ಮಾಡ್ತಾ ಇದ್ರು ಕೂಡ, ದೂರ್ ಕೊಟ್ಟಿದ್ರು ಕೂಡ ಇಲ್ಲಿ ತನಕ ಕ್ರಮ ಆಗಿಲ್ಲ ಅನ್ನೋದೇ ದೊಡ್ಡ ಮಟ್ಟದ ಆಕ್ರೋಶಕ್ಕೆ ಕಾರಣ ಆಗ್ತಾ ಇದೆ. ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡೋದಕ್ಕೆ ಮತ್ತೊಮ್ಮೆ ನಮ್ಮ ಪ್ರತಿನಿಧಿ ಆನಂದ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಆನಂದ್, ಇಲ್ಲಿ ತನಕ FIR ಆಗಿಲ್ಲ, ಯಾಕೆ ಭ್ರಷ್ಟ ಅಧಿಕಾರಿಗಳ ವಿರುದ್ಧ ಕ್ರಮ ಆಗ್ತಾ ಇಲ್ಲ? ಯಾರನ್ನ ರಕ್ಷಣೆ ಮಾಡ್ಲಾಗ್ತಾ ಇದೆ? ಯಾರ ಕೈವಾಡ ಇರಬಹುದು ಅಂತ? ಸಂಪರ್ಕ ಸಾಧ್ಯ ಆಗ್ತಾ ಇಲ್ಲ.
ನಮಸ್ಕಾರ, Karnataka ಪ್ರೈಮ್ ಟೈಮ್ಗೆ ಸ್ವಾಗತ. ನಾನು ಜಯಪ್ರಕಾಶ್ ಶೆಟ್ಟಿ. ಇಡೀ ಕರುನಾಡು ಇವತ್ತು ರೆಬೆಲ್ ಆಗಿ ನಿಂತಿದೆ. ಈ ಹಗರಣಗಳನ್ನು ಸದನದಲ್ಲಿ ಪ್ರಸ್ತಾಪ ಮಾಡಲು ಕೂಡ ಕಾಂಗ್ರೆಸ್ ಹಿಂದೇಟು ಹಾಕಿದ್ಯೇಕೆ? ನಿಮ್ಗೆ ಸಂಬಳ ಅದಕ್ಕೆ, ನಿಮಗೆ ವಾಹನ ಅದಕ್ಕೆ, ನಿಮಗೆ ವೆಪನ್ ಅದಕ್ಕೆ, ನೀವು ಅದನ್ನು ಸರಿ ಹಿಡಬೇಕಾಗಿತ್ತು. ನೀವು ವಿದ್ಯುತ್ ಬರ ಇದೆ ಅಂತ ಹೇಳ್ತಾ ಇದ್ದೀರಿ, ಎಲ್ಲಿ ಬರ ಇದೆ ನೀವು ಹೇಳಬೇಕು. ಪಾಕಿಸ್ತಾನ್ ಆಕ್ಯುಪೈಡ್ ಕಾಶ್ಮೀರ್ ಅದು ಎಂದೆಂದಿಗೂ ನಮ್ಮದು. ನಲವತ್ತು ಮೆಷಿನ್ಗಳು ತಂದಿತ್ತು ನೋಟ್ ಎಣಿಸುವುದಕ್ಕೆ, ಅದೇ ಹಾಳಾಯಿತು. ಮಥುರಾದ ಗಲಾಟೆ ಇದೆಯಲ್ಲ, ಅದು ಸ್ಥಳೀಯವಾಗಿ ಕೂತು ಪರಿಹರಿಸಬಹುದಾದಂಥ ಕಾನೂನಿದೆ. ಗ್ಯಾರಂಟಿ ಯೋಜನೆಯಿಂದ ನಷ್ಟ ಆಗಿದೆ, ಲಾಭ ಆಗಿದೆ, ದಯವಿಟ್ಟು ಹೇಳಿ. Dawood Ibrahim most wanted criminal ಯಾವಾಗಾದ ಅಂದ್ರೆ ಇಲ್ಲಿ ತನಕ ಭಾರತ ದೇಶದಲ್ಲಿ ಓರ್ವ ದಲಿತ ಪ್ರಧಾನಿಯಾದಂಥ ಇತಿಹಾಸವೇ ಇಲ್ಲ.
ರಿಪಬ್ಲಿಕ್ ವರ್ಲ್ಡ್ ಆಪ್ ಇದು ಕೇವಲ ಅಪ್ಲಿಕೇಶನ್ ಅಲ್ಲ, ಸಮಗ್ರ ಸುದ್ದಿಗಳ ಸಂಪರ್ಕ ಮಾರ್ಗಕ್ಕೆ ಕ್ರಾಂತಿಕಾರಿ ಬದಲಾವಣೆ. ರಿಪಬ್ಲಿಕ್ ವರ್ಲ್ಡ್ ಆಪ್ ಕೇವಲ ಸುದ್ದಿ ಅಪ್ಲಿಕೇಶನ್ ಅನ್ನ ಪರಿಚಯ ಮಾಡ್ತಾ ಇಲ್ಲ, ಬದಲಾಗಿ ಡಿಜಿಟಲ್ ಸುದ್ದಿ ಬಳಕೆಯ ಹೊಸ ಯುಗಕ್ಕೆ ನಾಂದಿ ಹಾಡ್ತಾ ಇದೆ. ಇದೊಂದು ಬ್ರೇಕಿಂಗ್ ನ್ಯೂಸ್, ಪ್ರಭಾವಶಾಲಿ ಕಾರ್ಯಕ್ರಮಗಳಿಗೆ ಗಟ್ಟಿಯಾದ ವೇದಿಕೆ. ರಿಪಬ್ಲಿಕ್ ವರ್ಲ್ಡ್ ಅಪ್ಲಿಕೇಶನ್ ಈಗ ಲೈವ್ ಆಗಿದೆ. ಗೂಗಲ್ ಪ್ಲೇ ಸ್ಟೋರ್ ಮತ್ತು ಆಪಲ್ ಆಪ್ ಸ್ಟೋರ್ ಎರಡರಲ್ಲೂ ಲಭ್ಯವಿದೆ. ಈಗಲೇ ಡೌನ್ಲೋಡ್ ಮಾಡಿ.